ಎಲ್ಲರಿಗೂ ನಮಸ್ಕಾರ. ಹಿರಿಯ ಸ್ವತಂತ್ರ ಹೋರಾಟಗಾರ BM Ekamswamy ಇವರ ನೆನಪಿನ ರಂಗೋತ್ಸವ 2025ರ ಮೂರನೇ ದಿನವಾದ ಇಂದು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ HR Chandrappa, Kannada Sahitya Parishat, Ajjampura taluk ಇವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವ ಶ್ರೀಯುತ NL Anand, ಸಹ ಪ್ರಾಧ್ಯಾಪಕರು, ಪ್ರಥಮ ದರ್ಜೆ ಕಾಲೇಜು ಅಜ್ಜಂಪುರ ಇವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀಯುತ ಇಮ್ರಾನ್ ಅಹಮದ್ ಬೇಗ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ, ಚಿಕ್ಕಮಗಳೂರು ಜಿಲ್ಲೆ ಇವರಿಗೂ ಸಹ ಆದರದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಶ್ರೀಯುತ TC Shivakumar, ಉಪಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಅಜ್ಜಂಪುರ ತಾಲೂಕು ಇವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಮತಿ ಮಧುಮಾಲತಿ, ಅಧ್ಯಕ್ಷರು, ಕನ್ನಡ ಜಾನಪದ ಪರಿಷತ್ ಅಜ್ಜಂಪುರ ತಾಲೂಕು ಇವರಿಗೂ ಸಹ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಯುತ ಹರ್ಷ, ಸಂಗೀತಗಾರರು ಇವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಗೆಳೆಯರ ಬಳಗದ ಅಧ್ಯಕ್ಷರಾದಂಥ ಶ್ರೀಯುತ AC ಚಂದ್ರಪ್ಪರವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ದಿನದ ಕಾರ್ಯಕ್ರಮದಲ್ಲಿ ನಾಟಕವನ್ನು ಅಭಿನಯಿಸಲು ಬಂದಿರುವ ಶಿವಸಂಚಾರ ಸಾಣೆಹಳ್ಳಿ ತಂಡದ ಎಲ್ಲ ಕಲಾವಿದರಿಗೂ ತಾಂತ್ರಿಕ ವರ್ಗದವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಷ್ಟು ಹೊತ್ತು ವಚನಗೀತೆಯನ್ನು ಹಾಡಿದ ಶ್ರೀಮತಿ ಜ್ಯೋತಿ ಮತ್ತು ಸಪ್ತಸ್ವರ ತಂಡದ ಮಕ್ಕಳಿಗೆ ಮತ್ತು ತಬಲ ಸಾಥಿ ಸತೀಶ್ ಅವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ವಚನ ನೃತ್ಯವನ್ನು ಮಾಡಿದ ವಾಸವಿದ್ಯಾ ಸಂಸ್ಥೆ ಮಕ್ಕಳಿಗೂ ಮತ್ತು ಶಿಕ್ಷಕರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಎಲ್ಲ ಕಾರ್ಯಕ್ರಮದ ಯಶಸ್ವಿಯಾಗಲು ಆಗಮಿಸಿದ ಎಲ್ಲ ರಂಗಾಸಕ್ತರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ಸಹ ನಾನು ಸ್ವಾಗತವನ್ನು ಮಾಡಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಭುವನೇಶ್ವರಿ.
ಸಹೃದಯರೇ, ಮೂರನೇ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರನ್ನು ಕೂಡ ಅತ್ಯಂತ ಆತ್ಮೀಯತೆಯಿಂದ, ಪ್ರೀತಿಯಿಂದ, ಆದರದಿಂದ ಸ್ವಾಗತಿಸಿದ ಗೆಳೆಯ AV Naveen ರವರಿಗೆ ಧನ್ಯವಾದ ತಿಳಿಸುತ್ತಾ, ಕಾರ್ಯಕ್ರಮದಲ್ಲಿ ಆನಂದ್ ಸರ್ ಅವರು ಈ ಕಾರ್ಯಕ್ರಮ ಕುರಿತು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಗೌರವಾನ್ವಿತರೆ, ಈ ಒಂದು ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂತಹ ಎಲ್ಲ ನಾಟಕಾಸಕ್ತರೇ, ಇವತ್ತಿನ ಈ ಒಂದು ನಾಟಕೋತ್ಸವ ಏನಿದೆ ಇದು ನಿಜಕ್ಕೂ ಈ ಸಂದರ್ಭದಲ್ಲಿ, ಅಂದರೆ ಈ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂತಹ ಹಲವಾರು ವ್ಯತಿರಿಕ್ತವಾಗಿರ್ತಕ್ಕಂತಹ ಸಂದರ್ಭಗಳಲ್ಲಿ ಅತ್ಯಂತ ಪ್ರಸ್ತುತ ಅಂತ ನಾನು ಭಾವಿಸಿದ್ದೇನೆ. ಯಾವುದೇ ಒಂದು ಹಳ್ಳಿ ಅಥವಾ ನಗರದ ಶ್ರೀಮಂತಿಕೆಯನ್ನು ನಾವು ಅಳಿಬೇಕಾದ್ರೆ ಕೇವಲ ಹಣದ ಮೂಲಕ, ಆಸ್ತಿಯ ಮೂಲಕ, ರಸ್ತೆಗಳ ಮೂಲಕ ಅಥವಾ ಕಟ್ಟಡಗಳ ಮೂಲಕ ಅಳಿಯೋದಕ್ಕೆ ಸಾಧ್ಯ ಇಲ್ಲ. ಒಂದು ಹಳ್ಳಿಯ ನಿಜವಾದ ಶ್ರೀಮಂತಿಕೆ ಆ ಜನರ ಹೃದಯ ಶ್ರೀಮಂತಿಕೆಯಲ್ಲಿರುತ್ತೆ. ಮತ್ತೆ ಅಲ್ಲಿನ ಜನರ ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯ ಮತ್ತೆ ಅಲ್ಲಿನ ಜನರಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯಗಳಲ್ಲಿರುತ್ತೆ. ಈ ಮಾನವೀಯ ಮೌಲ್ಯಗಳನ್ನು, ಈ ಸಂಸ್ಕಾರವನ್ನು ಜಾಗೃತಿಗೊಳಿಸ್ತಕ್ಕಂತಹ ಹಲವು ಪ್ರಮುಖ ಮಾರ್ಗಗಳಲ್ಲಿ ನಾಟಕವೂ ಸಹ ಒಂದು. ನಾಟಕ ಅನ್ನುವಂಥದ್ದೇನಿದೆ ಅದು ಕೇವಲ ಏನೋ ಒಂದು ಆ್ಯಕ್ಟ್ ಮಾಡ್ತಾರೆ, ನಟನೆ ಮಾಡ್ತಾರೆ, ನಾವೆಲ್ಲರೂ ಕುಳಿತು ನೋಡೋಣ, ಚಪ್ಪಾಳೆ ಹೊಡೆಯೋಣ, ಹೋಗೋಣ ಅನ್ನುವಷ್ಟಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ಒಂದು ನಾಟಕವನ್ನು ಕಟ್ಟುವಂತಹ, ನಾಟಕವನ್ನು ಆಡುವಂತಹ, ಅದನ್ನು ಪ್ರಸ್ತುತಪಡಿಸ್ತಕ್ಕಂತಹ ಅವರಲ್ಲಿ ಎಷ್ಟು ಶ್ರದ್ಧೆ, ಭಕ್ತಿ ಮತ್ತೆ ಬದ್ಧತೆ ಇರುತ್ತೋ ಅದನ್ನು ನೋಡುವಂಥವರಲ್ಲೂ ಸಹ ಅಷ್ಟೇ ಬದ್ಧತೆ, ಪ್ರಾಮಾಣಿಕತೆ, ಸತ್ಯನಿಷ್ಠತೆಗಳು ಇರಬೇಕಾಗತ್ತೆ. ನಾಟಕದಿಂದ ನಾವೇನು ಕಲ್ತ್ವಿ ಅನ್ನುವಂಥದ್ದು ಬಹಳ ಬಹಳ ಮುಖ್ಯ. ಅವರಿಗೆ ಸರಿಯಾದ ಮಾರ್ಗವನ್ನು ತೋರಿಸ್ತಕ್ಕಂಥದ್ದು ಹೇಗೆ ಅನ್ನುವಂಥದ್ದೇ ಅತ್ಯಂತ ಸವಾಲಿನವಾದಂಥ ವಿಚಾರ ಆಗಿದೆ. ಇವತ್ತು ಅದ್ರ ಬಗ್ಗೆ ತುಂಬ ಆಳವಾದ ಅಧ್ಯಯನಗಳಾಗಬೇಕು. ಅವರನ್ನ ಇಲ್ಲಿ ಇಂಥ ಒಂದು ಕಾರ್ಯಕ್ರಮಗಳಿಗೆ ಹೇಗೆ ಕರ್ಕೊಂಬರ್ಬೇಕು ಅನ್ನುವಂಥದ್ದೇನಿದೆ ಅದು ಬಹಳ ಪ್ರಾಮಾಣಿಕವಾಗಿ ಮತ್ತು ಅನಿವಾರ್ಯವಾಗಿ ಮಾಡಬೇಕಾಗಿರುವಂಥ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದನ್ನು ತಾವೆಲ್ಲರೂ ಸಹ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಆಮೇಲೆ ಈ ಒಂದು ಸಂದರ್ಭದಲ್ಲಿ ನಾವು ಸಾಣೆಹಳ್ಳಿ ಶ್ರೀಗಳು, ಮುಖ್ಯವಾಗಿ ತಾವೆಲ್ಲರೂ ಸಾಣೆಹಳ್ಳಿಯದಲ್ಲಿ ನಾಟಕೋತ್ಸವವನ್ನು ನೋಡಿದ್ದೀರಾ. ಅಲ್ಲಿ ಇಡೀ ರಾಜ್ಯದಿಂದ ಬಂದಿರುವಂತಹ ಹಲವಾರು ತಂಡಗಳು ತುಂಬ ಚೆನ್ನಾಗಿ ನಾಟಕಗಳನ್ನು ಕಟ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸಾಣೆಹಳ್ಳಿ ಶ್ರೀಗಳು ಬಹಳ ಶ್ರಮಪಟ್ಟು ಬಹಳ ಪ್ರೀತಿಯಿಂದ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದಾರೆ. ಆದರೆ ಇಂತಹ ಶ್ರೀಗಳ ಬಗ್ಗೆ ಮೊನ್ನೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಇಲ್ಲ ಸಲ್ಲದವಾಗಿರ್ತಕ್ಕಂಥ ಚರ್ಚೆ ಪ್ರಾರಂಭ ಆಯಿತು. ನಿನ್ನೆ ಒಂದು ನಾಟಕ ಆಯಿತು, ತಾವೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು.
ಆ ನಾಟಕ ಯಾವುದು ನಮ್ಮ ನಿನ್ನೆ ತುಲಾಭಾರ ನಾಟಕದ ಬಗ್ಗೆ ಒಂದು ಇಲ್ಲ ಸಲ್ಲದ ಚರ್ಚೆ ಈ ಒಂದು ವಾಟ್ಸಪ್ ಯೂನಿವರ್ಸಿಟಿ ಅಥವಾ ಫೇಸ್ಬುಕ್ ಯೂನಿವರ್ಸಿಟಿ ಅಂತ ಏನು ಕರಿತೀವಿ ಅದರಲ್ಲಿ ಪ್ರಾರಂಭ ಆಯಿತು. ಅದರಲ್ಲಿ ಆ ಮಹನೀಯರೊಬ್ಬರು ಪ್ರಶ್ನೆ ಮಾಡ್ತಾರೆ, ಈ ನಾಟಕವನ್ನ ಬರೆದಂಥವರು ಸಾಣೆಹಳ್ಳಿ ಶ್ರೀಗಳೇ ಅಲ್ಲ, ಆದರೆ ನಾನು ಬರ್ದಿದ್ದೀನಿ ಅಂತ ಹೇಳ್ಕೊಂಡು ಅದರಲ್ಲಿ ಇಲ್ಲ ಸಲ್ಲದ ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡ್ಕೊಂಡು ಹೋಗಿದ್ದಾರೆ. ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಹೈಲೈಟ್ ಮಾಡಿ ಅಲ್ಲಿ ಹಿಂದೆ ಬರೆದಿರ್ತಕ್ಕಂತಹ ಮರೆಯಲಾದೀತೆ ಅನ್ನೋ ಪುಸ್ತಕದಲ್ಲಿ ಒಂದು ಕಥೆಯನ್ನು ಇಟ್ಕೊಂಡು ಅದನ್ನ ಮಾಡಿ ನಾನೇ ಮಾಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ ಅನ್ನುವಂತಹ ಒಂದು ಅವೈಚಾರಿಕವಾಗಿರ್ತಕ್ಕಂತಹ ಒಂದು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ. ಇಲ್ಲಿ ನಾವೆಲ್ಲ ಪ್ರಜ್ಞಾವಂತರಾಗಿ ಇದನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಯಾಕೆ ಅಂತಂದ್ರೆ ಒಂದು ಫೇಸ್ಬುಕ್ ಅಂದ್ರೆ ಕ್ಷಣಾರ್ಧದಲ್ಲಿ ಲಕ್ಷಾಂತರ ಜನಕ್ಕೆ ತಲುಪ್ತಕ್ಕಂತಹ ಮಾಧ್ಯಮ ಅದು. ಅಲ್ಲಿ ಯಾವುದೇ ಒಂದು ವಿಚಾರವನ್ನ ಮಾತಾಡಬೇಕಾದ್ರೆ ತುಂಬ ಜವಾಬ್ದಾರಿಯುತವಾಗಿ ಮಾತಾಡಬೇಕಾಗ್ತದೆ. ಹಾಗೇನೆ ಅದರ ಸತ್ಯಾಸತ್ಯತೆಯನ್ನ, ವಸ್ತುನಿಷ್ಠತೆಯನ್ನ ತಿಳ್ಕೊಂಡು ಮಾತಾಡಬೇಕಾಗ್ತದೆ. ಅದರಲ್ಲೂ ನಮ್ಮ ಸಮಾಜದ ಜ್ಞಾನವಂತರ, ನೊಂದವರ, ದಲಿತರ ಸಾಕ್ಷಿ ಪ್ರಜ್ಞೆ ಆಗಿರ್ತಕ್ಕಂತಹ ಸಾಣೆಹಳ್ಳಿ ಶ್ರೀಯವರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಹಲವಾರು ಸಲ ಯಾವುದು ಮಾಡದೆ ಅವರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಶ್ರೀಗಳು ಬೇರೆ ರೀತಿಯಲ್ಲೇ ಹೇಳ್ತಾರೆ. ಆದರೆ ನಾವು ಒಬ್ಬ ನಾಗರಿಕ ಸಮಾಜವಾಗಿ ನಾವು ಅದನ್ನ ಪ್ರತಿಭಟಿಸ್ತಕ್ಕಂಥದ್ದು ಮತ್ತೆ ಅದನ್ನ ತಿರಸ್ಕರಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ.
ಸಮಾರಂಭದಲ್ಲಿ ಭಾಗಿಯಾಗಿ ಬಹಳ ಔಚಿತ್ಯಪೂರ್ಣವಾದಂಥ ಮಾತುಗಳನ್ನು ಆಡಿದಂಥ NL Anand sir ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಅವರಿಗೆ ಗೆಳೆಯರ ಬಳಗ ರಂಗತಂಡದ ವತಿಯಿಂದ ಗೌರವ ಸಮರ್ಪಣೆ. ಧನ್ಯವಾದಗಳು ಸರ್. ಅವನ ಕುರಿತು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇಂದಿನ ಸಮಾರಂಭದ ಅಧ್ಯಕ್ಷರಾದ ಗೆಳೆಯ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ HR ಚಂದ್ರಪ್ಪನವರೇ, ಬೇಗವರೇ, ನಮ್ಮ ಉಪನ್ಯಾಸಕರೇ ಮತ್ತು ಮಾಲತಿ ಹರ್ಷ ಅವರೇ ಮತ್ತು ಸಭಿಕರೇ, ನಾನು ಕೂಡ 17ನೇ ವಯಸ್ಸಲ್ಲಿ ರಂಗಭೂಮಿ ಬಂದೆ. ಆಗ ಹುಡುಗಿ ಪಾತ್ರ ಮಾಡಿದ್ದೆ, ಲೇಡೀಸ್ ಪಾತ್ರ, ಚಿಕ್ಕನಿದ್ದೆ, ಸುಂದರವಾಗಿದ್ದೆ, ಮಾಡಿದ್ದೆ. ಆ ನಂತರ ನಾನು 5 ನಾಟಕಗಳಲ್ಲಿ ಮುಖ್ಯ ಪಾತ್ರಗಳಲ್ಲಿ ನಟಿಸಿದೆ. ಅದಾದ ಮೇಲೆ ಸುಮಾರು 25 ನಾಟಕಗಳನ್ನು ನಾನು ನಿರ್ದೇಶನ ಮಾಡಿದೆ. ಅದರಲ್ಲಿ ಜಾನಪದ ನಾಟಕ ಸಾಕ್ಷಿಕಲ್ಲು, ಗೋರುಚ ಅವರೇ ನನಗೆ ಆ ಪುಸ್ತಕ ಕೊಟ್ಟು ಮಾಡಿಸಿದರು. ಅದಾದ ಮೇಲೆ ಹಳೆಗನ್ನಡ ನಾಟಕ ಸ್ಮಶಾನ ಕುರುಕ್ಷೇತ್ರ ಮತ್ತು ಯಮನ ಸೋಲು ಅಂತಕ್ಕಂಥ ಕುವೆಂಪು ಅವರ ನಾಟಕಗಳನ್ನು ನಾನು ಮಾಡಿದ್ದುಂಟು. ಮುಖ್ಯ ಅತಿಥಿಗಳನ್ನು ಕರೆಸಿ ನಾಲ್ಕು ಮಾತಾಡಿಸಿ ಆ ಮುಖೇನ ನಾನು ಮೂಕಾಭಿನಯ ಮತ್ತು ನವರಸಗಳನ್ನು ತೋರಿಸಿ, ನವರಸಗಳ ಮುಖಾಂತರ ಮೂಕಾಭಿನಯವನ್ನು ತೋರಿಸಿ ಆ ಸ್ಮಶಾನ ಕುರುಕ್ಷೇತ್ರ ಒಂದು ಪ್ರಯೋಗವನ್ನು ಅವರು ಮಾಡಿಸಿದ್ರು ನನ್ನಿಂದ. ನನಗೆ ಅದು ಬಹಳ ಹೆಮ್ಮೆಯ ವಿಷಯ. ಆ ರೀತಿ ಆ ಕಲೆ ಅಂತಕ್ಕಂಥದ್ದು ಅದು ಎಲ್ಲರನ್ನೂ ಆಯ್ಕೆ ಮಾಡಲ್ಲ, ಕೆಲವೇ ಜನಗಳನ್ನು ಆಯ್ಕೆ ಮಾಡುತ್ತೆ. ಅದು ನಾನು ಒಬ್ಬ ಇಲ್ಲಿಯ ಒಬ್ಬ ಸದಸ್ಯ ಅಂತ ಹೇಳಿಕೊಂಡು ನಾನು ಹೆಮ್ಮೆಯಿಂದ ನನ್ನ ಮಾತನ್ನು ಮುಗಿಸಿ ನಿಮಗೆ ನಮಸ್ಕಾರಗಳನ್ನು ತಿಳಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಶುಭರಾತ್ರಿ.
ಧನ್ಯವಾದಗಳು ಸರ್. ತಮ್ಮ ಇಡೀ ರಂಗಭೂಮಿಯ ವೃತ್ತಾಂತವನ್ನು ಈ ವೇದಿಕೆಯಲ್ಲಿ ಹಂಚಿಕೊಂಡಂಥ TC Shivakumar ಸ್ವಾಮಿ ಅವರಿಗೆ ಧನ್ಯವಾದಗಳನ್ನು ಹೇಳೋದ್ರ ಜೊತೆಯಲ್ಲಿ ಗೆಳೆಯರ ಬಳಗದ ರಂಗತಂಡದ ವತಿಯಿಂದ ಅವರಿಗೆ ಗೌರವ ಸಮರ್ಪಣೆ. ಅವರು ಸಮಾರಂಭದಲ್ಲಿ ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆ ಮೇಲಿರುವ ಮಹನೀಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ನಾಟಕ ಪ್ರಿಯರೇ, ಆಸಕ್ತರೇ, ನಾನು 10ನೇ ವಯಸ್ಸಿನಿಂದಲೂ ಕೂಡ ಗೆಳೆಯರ ಬಳಗದ ಕಾರ್ಯಕ್ರಮಗಳನ್ನ ನೋಡ್ತಾ ಬಂದಿದ್ದೀನಿ. ನಾನು ಹುಟ್ಟಿದ್ದು, ಓದಿದ್ದು, ಮದುವೆ ಆಗಿದೆಯಲ್ಲ ಅಜ್ಜಂಪುರನೇ.
ಸಮಾರಂಭದಲ್ಲಿ ಭಾಗಿಯಾಗಿ ಮಾತನಾಡಿದಂಥ ಬಹಳ ಚಿಕ್ಕದಾಗಿ ಚೊಕ್ಕವಾಗಿ ಮಾತನಾಡಿರ್ತಕ್ಕಂಥ HD Malathi ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಅವರಿಗೆ ಗೌರವ ಸಮರ್ಪಣೆಯನ್ನು ನೀಡಬೇಕಂತ ಕೇಳ್ಕೊಳ್ತೀವಿ. ಜೊತೆಯಲ್ಲಿ ಈ ದಿನ ನಡೆದಂಥ ಜಾನಪದ ಸ್ಪರ್ಧೆನಲ್ಲಿ, ಜಾನಪದ ಗೀತೆ ಸ್ಪರ್ಧೆನಲ್ಲಿ ದ್ವಿತೀಯ ಬಹುಮಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ HD Malathi ಅವರು. ಬಹಳ ಸುಂದರವಾಗಿ ಜನಪದ ಗೀತೆಯನ್ನು ಹಾಡಿದ್ರು. ಅದರಲ್ಲಿ ಅವರು ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿರ್ತಾರೆ. ಅಭಿನಂದನೆಗಳ ಸಲ್ಲಿಸೋದ್ರ ಜೊತೆಯಲ್ಲಿ ಅವರಿಗೆ ಪ್ರಮಾಣ ಪತ್ರ, ಪ್ರಶಸ್ತಿ ಪತ್ರ. ಎರಡು ಸ್ಪರ್ಧೆಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಶಿಷ್ಟವಾದ ಸಾಧನೆ ಮುಖಾಂತರವಾಗಿ ಎರಡರಲ್ಲೂ ಕೂಡ ಎಲ್ಲ ನೋಡುಗರನ್ನು ಕೂಡ ತೀರ್ಪುಗಾರರನ್ನು ಬೆರಗು ಮೂಡಿಸಿರ್ತಕ್ಕಂಥ ಹರ್ಷ ಜೆ ಅವರಿಗೆ ಗೆಳೆಯರ ಬಳಗ ರಂಗತಂಡ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ವಿಶೇಷವಾಗಿ ಅವರನ್ನೇ ಬಹುಮಾನವನ್ನು ನೀಡ್ತಾ ಇದೆ. ಅವರಿಗೆ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹರ್ಷ ಜೈ. ಕೂಟದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಇಮ್ರಾನ್ ಅಹ್ಮದ್ ಬೇಗ್ ರವರು ಸಮಾರಂಭವನ್ನು ಕುರಿತು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸಂಸ್ಕೃತಿಯ ತವರಿನಂತೆ ನಿರಂತರವಾಗಿ ಜ್ಯೋತಿ ಸ್ವರೂಪದಲ್ಲಿ ಬೆಳಗುತ್ತಿರುವಂತಹ ಈ ಅಜ್ಜಂಪುರದ ಪವಿತ್ರ ಮಣ್ಣಿನ ಹೆಮ್ಮೆಯ ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಏಕೋ ರಾಮಸ್ವಾಮಿಯವರ ಸ್ಮರಣಾರ್ಥ ನಡೆಯುವಂತಹ ಈ ನಾಟಕ ಉತ್ಸವದ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದಂತಹ ಮಾನ್ಯ ಚಂದ್ರಪ್ಪರವರೇ ಹಾಗೂ ವೇದಿಕೆಯಲ್ಲಿ ಅವರೊಂದಿಗೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಮಹನೀಯರೇ, ವಿಶೇಷವಾಗಿ ಸಂಸ್ಕೃತಿಯೇ ಅಳಿವಿನ ಅಂಚಿನಲ್ಲಿ ಸಾಗುತ್ತಿರುವಂತಹ ಗಂಭೀರ ಪರಿಸ್ಥಿತಿಯಲ್ಲಿ ಪರಂಪರೆ, ಸಂಸ್ಕಾರ, ಸಂಸ್ಕೃತಿಗಳನ್ನು ಉಳಿಸಲೇಬೇಕು ಎಂಬ ಧ್ಯೇಯವನ್ನು ಮನದಲ್ಲಿಟ್ಟುಕೊಂಡು ಕೊರೆಯುವಂತಹ ಚಳಿಯ ನಡುವೆಯೂ ನಾಟಕಕ್ಕಾಗಿ ಕಲೆಯನ್ನ ಸತ್ಕರಿಸಿ ಗೌರವಿಸುವ ದಿವ್ಯ ಉದ್ದೇಶದಿಂದ ಬಂದು ಕುಳಿತಿರುವಂತಹ ನಿಜಕ್ಕೂ ಶ್ರೇಷ್ಠ ಮಹನೀಯರಾಗಿರ್ತಕ್ಕಂಥ ಎಲ್ಲ ಸಭಿಕರೇ, ನಾಟಕ ಅಂತಂದ್ರೆ ನಾವು ಬರೀ ವೇದಿಕೆ ಮೇಲೆ ನಟಿಸುವಂತಹ ಒಂದು ಕಲೆ ಅಥವಾ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಕ್ಕಂಥ ಭ್ರಮೆಯಲ್ಲಿ ಮುಳುಗೋಗಿದ್ದೇವೆ. ನಾಟಕ ಅನ್ನೋದು ಬರೀ ಕಲೆ ಅಲ್ಲ, ಬದಲಾಗಿ ಶತಶತಮಾನಗಳ ಗತಿಸಿ ಹೋಗಿರುವಂತಹ ವೈಭವದ ವೈಶಿಷ್ಟ್ಯಗಳನ್ನ, ನಮ್ಮ ಪರಂಪರೆ, ಸಂಸ್ಕೃತಿ, ಸಂಸ್ಕಾರಗಳ ಕುರುಹುಗಳನ್ನ ನಿರಂತರವಾಗಿ ಯಾವುದೇ ಸ್ವಾರ್ಥ ಭಾವವಿಲ್ಲದೆ ಜೀವಂತವಾಗಿರಿಸಿಕೊಂಡು ಇವತ್ತು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗುತ್ತಿರುವಂತಹ ಯುವ ಪೀಳಿಗೆಗೆ ನಮ್ಮ ಸಂಸ್ಕೃತಿಯ ದರ್ಶನವನ್ನು ಮಾಡಿಸುವಂತಹ ದಿವ್ಯ ಮಾಧ್ಯಮ ಯಾವುದಾದ್ರೂ ಜಗತ್ತಿನಲ್ಲಿದೆ ಅಂತಂದ್ರೆ ಅದು ನಾಟಕ ಅಂಥೇಳಿ. ನಾಟಕದ ಬಗ್ಗೆ ಎರಡು ಅಭಿಪ್ರಾಯಗಳಿದೆ. ಒಬ್ಬರು ಆಧುನಿಕ ವಚನಕಾರರೇನು ಹೇಳ್ತಾರೆ, ಕಣ್ಣು ಮುಚ್ಚಿದ ಗೂಗೆ ತಪಸ್ವಿಯೇ, ಬಣ್ಣ ಬಳಿದ ನಟ ಸಾಮ್ರಾಟನೇ, ಮನೆಯೊಳಗೆ ರಜ ತುಂಬಿ ಮನದೊಳಗೆ ವಿಷ ತುಂಬಿ ಹರ ಹರ ಎನ್ನುವವನು ಗುರುಭಕ್ತನೇ ಹೇಳ ಗುರುವರ ಗಂಗಾಧರ ಅಂಥೇಳಿ. ಅಂದ್ರೆ ಗೂಬೆಗೆ ನಾವು ನೋಡಿತಾ ಇದ್ದೇವೆ ಯಾವ ರೀತಿಯ ನಾಟಕ. ಅದಕ್ಕೆ ಬಸವಣ್ಣ ಮತ್ತೊಂದು ಮಾತು ಹೇಳ್ತಾರೆ, ಎಡದ ಕೈಯಲ್ಲಿ ನಿಗಳವ ನಿಕ್ಕಿ ಬಲದ ಕೈಯ ಕಳೆದುಕೊಂಡರೆ ನವ್ವ ದಿಪ್ಪುದೇ ಹೇಳ ಅಯ್ಯ, ದೇಹ ಒಂದಾಗಿ ಆತ್ಮ ಬೇರಿಲ್ಲ, ಲಿಂಗವ ಪೂಜಿಸಿ ಜಂಗಮವ ಉದಾಸೀನ ಮಾಡಿದರೆ ಬೆಂದೆನಯ್ಯ ನಾನು ಕೂಡಲ ಸಂಗಮ ದೇವ ಅಂತ ಹೇಳಿ. ಒಂದು ಕೈಯಲ್ಲಿ ನಾವು ಸಮಾಜಕ್ಕೆ ಒಳ್ಳೇದು ಮಾಡ್ತೇವೆ, ನಾವೆಲ್ಲ ಸೌಹಾರ್ದತೆಯಿಂದ ಬಾಳ್ತೇವೆ, ಎಲ್ಲರೂ ಒಂದೇ, ನಾವೆಲ್ಲರೂ ಮನುಷ್ಯರೇ, ಮೇಲು ಕೀಳು ನಮ್ಮಲ್ಲಿಲ್ಲ ಅಂತಕ್ಕಂಥ ಮಾತು ಒಂದ್ ಕಡೆ ಹೇಳ್ತೇವೆ. ರಾಜಕಾರಣಿಗಳು ನಾವು ಇರೋದೇ ನಿಮಗೆ ಉದ್ಧಾರ ಮಾಡಕ್ಕೆ ಅಂತೇಳಿ ಗಂಡಾಗೋರವಾಗಿ ಸಾರ್ತಾರೆ. ಆದರೆ ಹೊಡೆಯುವಂಥ ಕೊಳ್ಳೆ ಹೊಡೆಯುವಂಥ ಕಾಯಕಕ್ಕೆ ಯಾವತ್ತೂ ಅವ್ರು ಕಡಿವಾಣ ಹಾಕ್ಕೊಂಡೇ ಇಲ್ಲ. ಈ ರೀತಿಯಾಗಿ ನಮಗೆ ಏನೋ ಆಶ್ವಾಸನೆಯನ್ನು ಕೊಟ್ಟು ಒಂದು ಕೈಯಲ್ಲಿ ಈ ಕೈಯಲ್ಲಿ ಎಡಗೈಯಲ್ಲಿ ವಜ್ರ ಇಟ್ಬಿಟ್ಟು ನಮ್ಮ ಬಲಗೈ ಕರ್ಕೊಂಡ್ರೆ ನೋವು ಕಡಿಮೆ ಆಗತ್ತಾ? ಖಂಡಿತ ನೋವು ಆಗೇ ಆಗತ್ತೆ. ಅದೇ ರೀತಿಯಾಗಿ ನಾವು ದೇವರನ್ನ ಭಕ್ತಿಯಿಂದ ಪೂಜಿಸಿ ಜಂಗಮನಿಗೆ ಉದಾಸೀನ ಮಾಡಿ, ಅಂದ್ರೆ ಈ ಬಡವನಿಗೆ ದೇವರೇ ಸ್ವತಃ ಹೇಳಿದಾನೆ ಜನತಾ ಜನಾರ್ದನ ಅಂಥೇಳಿ. ಇನ್ಯಾರಿಗೂ ಜನಾರ್ದನ ಅನ್ನೋ ಪದ ಕೊಟ್ಟಿಲ್ಲ, ಜಂಗಮ ಜನಾರ್ದನ ಅಂತ ಹೇಳಿಲ್ಲ, ಲಿಂಗ ಜನಾರ್ದನ ಅಂತ ಹೇಳಿಲ್ಲ. ಏನು ಹೇಳಿದರೆ ಜನತಾ ಜನಾರ್ದನ. ಆ ಎ ಸಿ ಚಂದ್ರಪ್ಪ ಅವರೇ ನಿಜವಾದಂಥ ಜಂಗಮರು ಅಂತ. ಜಂಗಮರಿಗೆ ಅವರು ಕಾವಿ ಬಟ್ಟೆ ಹಾಕ್ಕೊಂಡೇ ಇರಬೇಕು ಅಂತೇನಿಲ್ಲ. ತನ್ನ ಕಾಯಕ ನಿಷ್ಠೆ, ತನ್ನ ಸಂಸ್ಕೃತಿಯ ಚಿಂತನೆಯನ್ನು ಮಾಡುವಂತಹ ಆಲೋಚನೆಗಳು, ಅದಕ್ಕಾಗಿ ಪ್ರಯತ್ನ ಪಡುವಂಥ ಮನಸ್ಸಿದೆಯಲ್ಲ, ಅವರು ಜಂಗಮರು ಅಂತ.
ಇಮ್ರಾನ್ಜಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಹಾಗೂ ಅವರಿಗೆ ಗೌರವ ಸಮರ್ಪಣೆ. ಮೂರ್ತಿ ಸ್ವಲ್ಪ ಚಿಕ್ಕದು, ಹೀಗೇನೆ ಅವರಿಗೆ ಸಮಯ ಸಾಕಾಗಲಿಲ್ಲ, ಇನ್ನೂ ಬಹಳಷ್ಟು ಸಮಯ ಮಾತಾಡ್ತಾರೆ, ಯಾಕೆಂದರೆ ರಾಜ್ಯನೆಲ್ಲ ಓಡಾಡಿದ್ದಾರೆ. ಹಾಗಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳ ಜೊತೆಯಲ್ಲಿ ಗೌರವ ಸಮರ್ಪಣೆ ನೀಡೋದ್ರ ಜೊತೆಯಲ್ಲಿ HR ಚಂದ್ರಪ್ಪನವರು ಈ ದಿನದ ಕಾರ್ಯಕ್ರಮ ಅಧ್ಯಕ್ಷತೆ ಕೇವಲ ಎರಡೆರಡು ಅಧ್ಯಕ್ಷ ನುಡಿಗಳನ್ನು ನುಡಿಬೇಕು. ಅವ್ರದ್ದು ಸಮಾರೋಪದಲ್ಲಿ ಸಮಾರೋಪ ನುಡಿ ಕೂಡ ಇದೆ. ಎರಡು ನುಡಿಯನ್ನು ನುಡಿದು
ಈ ದಿನದ ಕಾರ್ಯಕ್ರಮದ ವಿಶೇಷವಾಗಿ ಈ ನಾಟಕೋತ್ಸವದ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಂತಹ ಉಪನ್ಯಾಸಕ ಮಂಜುನಾಥ್ರವರೇ, ಆನಂದ್ರವರೇ, ಹಾಗೆಯೇ ಭಾಷಣ ಮಾಡೋಕ್ಕೆ ಬಿಟ್ಟರೆ ಇನ್ನೂ ಭಾಳ ಉದ್ದಕ್ಕೆ ಮಾತಾಡ್ತಾಯಿದ್ರು ನಮ್ಮ ಇಮ್ರಾನ್ ಸರ್. ಅವರು ಮುಸ್ಲಿಂ ಆದರೂ ಕೂಡ ಈ ಕನ್ನಡ ಸಂಸ್ಕೃತಿಯನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಕನ್ನಡಿಗರು. ಅಲ್ಲ, ನಾನು ಯಾಕೆಂದರೆ ಉಚ್ಚಾರಣೆಯಲ್ಲಿ ಕೆಲವು ವ್ಯತ್ಯಾಸಗಳು ಬರ್ತವೆ, ಆದರೂ ಕೂಡ ತುಂಬ ನಿರರ್ಗಳವಾಗಿ ನಮ್ಮ ಸಾಹಿತ್ಯದ ಬಗ್ಗೆ, ಈ ಸಂಸ್ಕೃತಿಯ ಬಗ್ಗೆ, ಇಂದಿನ ಯುವ ಜನಾಂಗ ಯಾವ ಕಡೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ತುಂಬ ಸವಿಸ್ತಾರವಾಗಿ ಅದನ್ನು ಹೇಳಿದರು. ನಾನು ಅದನ್ನೇ, ನಾವು ಕೃತಿಯಲ್ಲಿ ಅದನ್ನು ಮಾಡಲ್ಲ. ಬಟ್ ಬಸವಣ್ಣವರು ದೇವರಿಗೆ ಒಂದು ಸವಾಲಾಗ್ತಾರೆ. ಭಕ್ತಿ ಶುಭಾಶಯ ನುಡಿಯ ನುಡಿವೆ, ನಡೆಯೊಳಗಾಗಿ ನುಡಿಯ ಪೂರೈಸುವೆ, ಮೇಲೆ ತ್ರಾಸು ಕಟ್ಟಳೆ ನಿಮ್ಮ ಕೈಲಿ, ಒಂದು ಜವೆ ಕಡಿಮೆಯಾದರೆ ನನ್ನನ್ನು ಅದ್ದಿ ನೀನು ಎದ್ದು ಹೋಗು ಕೂಡಲ ಸಂಗಮ ದೇವ. ಯಾರೀ ಜಗತ್ತಿಗಿಂತ ಪ್ರಶ್ನೆ ಆಗ್ತಾರೆ. ಒಂದು ಭಕ್ತಿಯ ಮಾತನ್ನು ಹೇಳ್ತೀನಿ. ನಾನು ನಡೆದಂತೆ ನುಡಿತೀನಿ, ನುಡಿಯೊಳಗಾಗಿ ನಾನೇನು ನುಡಿತೀನೋ ಹಾಗೆ ನಡೆದು ತೋರಿಸ್ತೀನಿ. ದೇವರೇ, ನನ್ನ ನುಡಿ ಮತ್ತು ನಡೆಯಲ್ಲಿ ಒಂದು ಜವೆ ಕಡಿಮೆ ಆದರೆ ನೀನು ತಕ್ಕಡಿ ಹಿಡ್ಕೋ, ನನ್ನ ಮಾತು ಕೃತಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಬಂದರೆ ನನ್ನನ್ನು ತುಳಿದು ನೀನು ಎದ್ದು ಹೋಗುವಂತಕ್ಕಂಥ ದಾಸ್ಯತೆ ಬಹುಶಃ ಈ ಯಾರಿಗಾರ ಇದ್ದರೆ ಅದು ಬಸವಣ್ಣವರಿಗೆ ಮಾತ್ರ. ಅದಕ್ಕೆ ನಾವು ಬಸವಣ್ಣ ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಸ್ವಲ್ಪನಾದರೂ ಅವರನ್ನ ಅನುಸರಣೆ ಮಾಡೋಣ ಅಂತೇಳಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ.
ಮೂರನೇ ದಿನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ವರೇಣ್ಯರಿಗೂ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಿ, ಇದೀಗ ನೀವು ನೋಡಲಿರ್ತಕ್ಕಂಥ ನಾಟಕ ಶಿವಸಂಚಾರ ಅಭಿನಯದ ಒಂದೇ ಒಂದು ನಿಮಿಷ. ಇಮ್ರಾನ್ಜಿ ಅವರು ಉದ್ಘಾಟನಾ ಸಮಾರಂಭಕ್ಕೆ ಪಾಲ್ಗೊಳ್ಬೇಕಾಗಿತ್ತು. ಅವತ್ತು ಆ ದಿನ ನಮ್ಮ ಗೆಳೆಯರ ಬಳಗದ ರಂಗತಂಡದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಣ್ಣನವರಿಗೆ ಹುಡುಕ್ತವರು ಅದನ್ನ ಆ ಒಂದು ಹೆಬ್ಬಯಕೆಯಿಂದ ಅವರಿಗೆ ಸನ್ಮಾನಿಸಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗಾಗಿ ಚಂದ್ರಣ್ಣನವರು ವೇದಿಕೆಯನ್ನು ಅಲಂಕರಿಸಬೇಕು. ಇದೊಂದು ನಿಮಿಷ ಅವರಿಗೆ ನಾವು ಇಮ್ರಾನ್ಜಿ ಅವರು ಗೌರವವನ್ನು, ಅವರಿಗೆ ಶುಭಾಶಯವನ್ನು ಕೋರಿ ನಾವು ವೇದಿಕೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೀವು ನೋಡಲಿರ್ತಕ್ಕಂಥ ನಾಟಕ ಕೋಳೂರು ಕೊಡಗೋಸು, ಅಭಿನಯ ಶಿವಸಂಚಾರ ತಂಡ, ಸಾಣಿಹಳ್ಳಿ, 2024. ಧನ್ಯವಾದಗಳು.